Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ vlog ಮಾಡೋಣ ಅಂತ ಮಾಡಿದ್ದೆ. ಇವತ್ತು ನಮ್ಮ ಮನೆಗೆ ಈ ಮೀನು ತಗೊಬಂದಿದ್ರು. ಇದರ ಹೆಸರು ನನಗೆ ಕಮೆಂಟ್ ಮಾಡಿ ನಿಮಗೆ ಗೊತ್ತು ಆದರೆ, ಇಲ್ಲಾಂದರೆ ನಾನು ನಿಮಗೆ ಹೇಳ್ತೀನಿ. ಇದನ್ನು ನಾನು ಇವತ್ತು ನಮ್ಮ ಮನೆಗೆ ಈ ಮೀನು ತಗೊಬಂದಿದ್ರು. ಇದನ್ನು ನಾನು ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡೋಕ್ಕೆ ಹೊರಟಿದ್ದೀನಿ. ಇದರ ಸಾರು ಆಗಲಿ ಚೆನ್ನಾಗಾಗುತ್ತೆ ಟೇಸ್ಟು. ಇದನ್ನು ನಾನು ಕ್ಲೀನ್ ಮಾಡೋಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಮಸಾಲವನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ ತುರಿ, ಮೆಣಸಿನ ಪುಡಿ, ಕೊತ್ತಂಬರಿ, ಕೊತ್ತಂಬರಿ ಬೀಜ ಮತ್ತು ಅರಿಶಿನ ಪುಡಿ ಮತ್ತು ಹುಳಿ. ನಿಮಗೆ ನಿಮ್ಮಲ್ಲಿ ಯಾವ ಥರ ಮನೆ ಸಿಗುತ್ತೆ ಆ ಥರ ಹಾಕಿ. ಇಲ್ಲಿ ನಾನು ಬ್ಲೆಂಡರಿಗೆ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ಮೀನು ತೆಗೆದು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಈ ಮೀನು ಕಟ್ ಮಾಡೋದು ಅಂದರೆ ತುಂಬ ಕಿರಿಕಿರಿ ಥರ ಇರುತ್ತಲ್ಲ. ಮಸಾಲವನ್ನು ಬ್ಲೆಂಡರ್ಗಿದೆ. ಹಾಗೆ ಆ ಪಾತ್ರೆಗೆ ಸರ್ವ್ ಮಾಡಿ ಅದಕ್ಕೆ ಮೆಣಸಿನಕಾಯಿ, ಈ ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಅಂತ ಅಂತೀವಲ್ಲ ಅದು, ಮತ್ತು ಕೊತ್ತಂಬರಿ ಎಲ್ಲ ಹಾಕಿ, ಮತ್ತು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಕುದಿ ಆದಮೇಲೆ ನಾವು ಈ ಮೀನು ಹೆಚ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಚಲೋ ಕುದಿ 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 ಬರಬೇಕು. ಆವಾಗ ಅದು ಸಾರು ಆಯಿತು ಅಂತ. ನಾನು ಇಲ್ಲೊಂದು ನೀರು ಕುದಿಸ್ತಾ ಇದ್ದೀನಿ. ಚೂರು ಇದು ಮಾಡಿ ಇಲ್ಲಿ ಪದ ಪದ ಆದಮೇಲೆ ಈಗ ನಮ್ಮ ಈ ಸಾರು ರೆಡಿ ಆಗಿದೆ. ಮೇಲೆ ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕಿ, ಇಲ್ಲಾಂದರೆ ಇಲ್ಲ. ನಮ್ಮ ಸಾರು ರೆಡಿ ಆಗಿದೆ. ಹಾಗೆ ನಾನು ಇನ್ನೊಂದು ಕಡೆ ಮೀನನ್ನು ಫ್ರೈ ಮಾಡಬೇಕು ಅಂತ ಅದಕ್ಕೆ ನಾನು ಉಪ್ಪು, ಲಿಂಬೆ ರಸ, ಖಾರದ ಪುಡಿ, ಅರಿಶಿನ ಪುಡಿ, ಜಿಂಜರ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇಲ್ಲಿ ಕಬಾಬ್ ಪೌಡರ್ ಹಾಕ್ತಾ ಇದ್ದೀನಿ. ನಿಮಗೆ ಕಬಾಬ್ ಪೌಡರ ಬೇಡ, ಇಲ್ಲಾಂದರೆ ನಾವು ಮೀನು ಮಸಾಲ ಮಾಡ್ಕೊಂಡಿರ್ತೀವಲ್ಲ ಅದೇ ಒಂದು ಸ್ವಲ್ಪ ಹಾಕಿ ಕಲಸಿದ್ರೆ ಚೆನ್ನಾಗಾಗುತ್ತೆ. ಇದು ಕಲಸಿ ನಾನು ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಇಲ್ಲಿ ಕೊಂಡು ಅದ್ರ ಮೇಲೆ ಒಂಚೂರು ಎಣ್ಣೆ ಹಾಕಿ ಈಗ ನಾವು ಈ ಮಸಾಲವನ್ನು ಹಚ್ಚಿದನ್ನು ರವೆ ಹಚ್ಚಿ ಆ ಎಣ್ಣೆಗೆ ನಾನು ಬಿಡ್ತೀನಿ. ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪ ಎಣ್ಣೆ ಸಾಕು. ಅದ್ರ ಮೇಲೆ ಒಂಚೂರು ಎಣ್ಣೆ ಹಾಕಿ ಒಂದು ಐದು ನಿಮಿಷದಲ್ಲಿ ದೊಡ್ಡ ಗ್ಯಾಸ್ ಮಾಡಿ ಅದು ಪಲ್ಟಿ ಮಾಡಿದರೆ ಸಾಕು, ಮೀನು ಫ್ರೈ ರೆಡಿ ಆಗುತ್ತೆ. ಅದ್ರ ಮೇಲೆ ಬೇಕಾದರೆ ನಮ್ಮ ಈ ಮೀನು ಫ್ರೈ ರೆಡಿ ಆಗಿದೆ. ಇವತ್ತು ಹಾಗೆ ನಾನಿಲ್ಲಿ ಎಗ್ ಹಾಕ್ಕೊಂಡಿದ್ದೀನಿ.
ಅಂದರೆ ಒಬ್ಬೊಬ್ಬರಿಗೆ ಇಷ್ಟ, ಒಬ್ಬೊಬ್ಬರಿಗೆ ಇಷ್ಟ ಇಲ್ವಲ್ಲ, ಹಾಗಾಗಿ ಇಲ್ಲಿ ನನ್ನ ಅನ್ನನೂ ರೆಡಿ ಆಗಿದೆ. ಇನ್ನು ನಮ್ಮ ಮೀನು ಥಾಲಿ ಊಟ ರೆಡಿ ಆಗಿದೆ. ಇದು ಸಾರು, ಮೀನು ಸಾರು, ಅನ್ನ, ಫ್ರೈ, ಎಗ್ ಆಮ್ಲೆಟ್. ಹೇಗಿದೆ ಅಂತ ಇವತ್ತು ಇಲ್ಲಿ ಮೀನು ಥಾಲಿ ಊಟ ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಇವತ್ತಿನ ನನ್ನ ಮೀನು ಸಾರು ಊಟ ಹೇಗಿತ್ತು ಅಂತ. ಅಲ್ಲಿವರೆಗೆ ಮುಂದಿನ ವಿಡಿಯೋಗೆ ಮತ್ತೊಂದು ವ್ಲಾಗನ್ನು ತಗೊಂಡು ಬರ್ತೀನಿ. ಅಲ್ಲಿವರೆಗೆ ಟಾಟಾ, ಬಾಯ್. ಮೀನು ಸಾರು ಊಟ.